ನಾವು ಒಂದಿಷ್ಟು ಪಾಯಿಂಟ್ಸ್ಗಳನ್ನ ಹೇಳ್ಕೊಂಡು ಕೂತ್ಕೊಂಡಿದ್ದೆ ಅಲ್ಲಿ ಸ್ಟೇಜ್ ಕರೆದಾಗ ಮಾತಾಡೋಣ ಅಂದ್ಕೊಂಡು. ಇವರೆಲ್ಲ ಹೇಳ್ಬಿಟ್ರು ಅದನ್ನು. ಅಂದರೆ ಸುದೀಪ್ ಸರ್ ಮೀಟಾದಾಗ ಏನೇನಾಗಿತ್ತು, ಏನು ಖುಷಿ ಆಗಿತ್ತು ಅಂತ ಹೇಳ್ಕೊಳ್ಳೋಣ ಅಂದ್ಕೊಂಡೆ. ಫಸ್ಟ್ ಟೈಮ್ ಏನೋ ಎಕ್ಸ್ಪ್ರೆಸ್ ಮಾಡೋಣ ಅಂದ್ಕೊಂಡೆ, ಅವೆಲ್ಲವನ್ನೂ ಇವರು ಕಿತ್ಕೊಂಡ್ರು. ಬಟ್ ಸ್ಟಿಲ್ ನಾವು ಮೀಟ್ ಅದೇ ಚೈತ್ರ ಹೇಳ್ದಂಗೆ ತುಂಬ ಸೋರ್ಸ್ಗಳಿಂದ ನಾವು ಸುದೀಪ್ ಸರ್ನ ಮೀಟ್ ಆಗೋಕ್ಕೆ ಟ್ರೈ ಮಾಡಿದ್ವಿ. ಆ, ಧ್ವನಿ ಬೇಕು, ಆಮೇಲೆ ಲಾಂಚ್ ಕರಿಬೇಕು ಅಂತ. ಅದು ಲಾಸ್ಟಿಗೆ ಇವ್ರ ಕಡೆಯಿಂದ ಆಯಿತು, ಹೋದ್ವಿ, ಎಲ್ಲ ಮಾತಾಡಿದ್ವಿ. ಇವ್ರು ಹೇಳ್ದಂಗೆ ಸರ್ ನಿಮ್ಗೆ ಧ್ವನಿ ಬೇಕಿತ್ತು ಅಂತ, ಯಾವ ಬೇಕು ಅಂತ ಕೇಳಿದ್ರು. ನಾವೆಲ್ಲ ಒಂದ್ಸಲಿ ನಾನು ಇವ್ರ ಮುಖ ನೋಡ್ತಾ ಇದ್ದೀನಿ, ನಿಶಾಂತ್ ಸರ್ ಮುಖ ನೋಡ್ತಾ ಇದ್ದೀರಿ, ಇಷ್ಟು ಬೇಗ ಆಗ್ಬಿಡ್ತಾ ಇದ್ದು ಅಂತ. ನಾವು ಸುದೀಪ್ ಸರ್ ನೋಡಿದಾಗ ಅಂದರೆ ಅಂದರೆ ಅವ್ರ ಅವರ ಅವರೊಂದು ಗತ್ತು ಎಲ್ಲ ಇರುತ್ತೆ, ಅಂದರೆ ನಮ್ಗೆ ಫ್ಯಾನ್ ಆಗಿ ನಮ್ಗೆ ಹಂಗೆ ನೋಡಿದಾಗ ಕಾಣಿಸ್ತಾ ಇರುತ್ತೆ. ಇಷ್ಟು ಸ್ವೀಟ್ ಆಗಿರೋ ಅಂತ ಅನ್ಸ್ಬಿಡ್ತು ನನಗೆ. ಅದ್ರ ನೆಕ್ಸ್ಟ್ ಇವಾಗ ಲಾಂಚ್ ಕರಿಬೇಕು, ಕರೆದ್ರೆ ಇವಾಗಿನೂ ಕೇಳಿದಿರಿ ಒಂದು ಧ್ವನಿ ಕೊಡೋಕೆ ಓಕೆ ಅಂತ ಹೇಳಿದ್ದಾರೆ, ಸಡನ್ನಾಗಿ ಲಾಂಚ್ ಕರೀತಾರೆ ಏನು ಅನ್ಕೊಂತಾರೆ ಅನ್ಕೊಂಡು ಆಗಿದ್ದಾಗಲಿ ಬಂದರೆ ಖುಷಿ ಅನ್ಕೊಂಡು ಕೇಳಿದ್ವಿ. ಯಾವಾಗಿದೆ ಅಂತ ಕೇಳಿದ್ರು. ಮತ್ತೆ ನಮಗೆಲ್ಲ ಶಾಕು, ಮುಖ ಮುಖ ನೋಡ್ಕೊಂಡು ಏನಿದು ಇಷ್ಟು ಈಸಿ ಆಗ್ತಾ ಇದೆಯಲ್ಲ ಅಂತ. ಆವಾಗ ಅನ್ಸುತ್ತೆ, is very sweet, thank you so much sir. ಸ್ವಲ್ಪ
ಆ ವಾಯ್ಸ್ ರೆಕಾರ್ಡ್ ಮಾಡೋಕ್ಕೆ ಸರ್ ಹೇಳಿದ ಸಿಕ್ಸ್ ಓ ಕ್ಲಾಕಿಗೆ ಬನ್ನಿ ಅಂತ, ಮೂರು ಗಂಟೆಗೆ ಹೋಗಿ ಕೂತಿದ್ದಾರೆ ಅವ್ರ ಮನೆ ಹತ್ರ ಡೋರ್ ಈಚೆಗಡೆ ಇವರು.
ಅಲ್ಲ ಅಂದರೆ ಅದಿರುತ್ತೆ. ನಾನು ನನ್ನ ಲೈಫಲ್ಲಿ
ಟೈಮ್ ರಿವರ್ಸಲ್ಲಿ ಓಡ್ತಾ ಇರುತ್ತೆ ಪಾಪ ಅವ್ರಿಗೆ.
ನನ್ನ ಲೈಫಲ್ಲಿ ನಾನು ಫಸ್ಟ್ ಒಬ್ಬ ಸ್ಟಾರ್ನ ಅಥವಾ ಒಬ್ಬ ಕಲಾವಿದರನ್ನ ದೊಡ್ಡದಾಗಿ ನೋಡಿದಂತಾರೆ ಸುದೀಪ್ ಸರ್ ಅದು. ಸೊ ಅದು ಅವ್ರ ಮುಖ ಹಾಗೆ ಇತ್ತು ನನಗೆ ಅದು. ಸೊ ಅವ್ರು ಕರೆದಾಗ ಅದು ಎಲ್ಲಿ ಯಾವ ಐದು ಗಂಟೆ ಅದು, ಬೆಳಗ್ಗೆ ಜಾವ ಐದು ಗಂಟೆ ಬಿಟ್ಟರೆ ಹೋಗಿ ಕೂರ್ಬೋದು ನಾವು, ಆ ಥರ ಫೀಲಿಂಗ್ ಇರುತ್ತೆ. ಹೋಗಿ ಕೂತ್ಕೊಂಡಿದ್ದೆ. ಸುದೀಪ್ ಸರ್ ಬಂದರು, ಎಷ್ಟೊತ್ತಿಗೆ ಬಂದರೆ ಅಂತಂದ್ರು. ನಾನು ಆಗಲೇ ಬಂದೆ. ಯಾಕೆ ಬರಕ್ಕೆ ಹೋದ್ರಿ ಬೇಗ, ನಂಗೆ ಹೇಳ್ಬೇಕಾರೆ ಅಂತಂದ್ರು. ಅಂದರೆ ಅಷ್ಟು ದೊಡ್ಡ ಸ್ಟಾರ್ ನನಗೆ ಹೇಳೋ ಅವಶ್ಯಕತೆನೇ ಇಲ್ಲ. ಅಂದರೆ is very sweet. ನಾವು ಹೆಂಗೆ ನಾವು ಒಂದು ಇಮ್ಯಾಜಿನ್ ಮಾಡಿರ್ತೀವಿ ಸರ್ ಹಿಂಗೆ ಇರ್ತಾರೆ ಅಂತ, ಬಟ್ ಅವ್ರು ಹಂಗಿದ್ದಾರೆ. ಬಟ್ ಆ್ಯಸ್ ಎ ಪರ್ಸನ್ ತುಂಬ ಸ್ವೀಟ್ ಇದ್ದಾರೆ ಅವರು. ಅವ್ರ ಜೊತೆ ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದಾಗಿರ್ಬೋದು, ಅದೆಲ್ಲ ಗೊತ್ತಾಯಿತು. ಆ್ಯಂಡ್ ಡಬ್ ಮಾಡಬೇಕಾದ್ರೆ ನಾನಿದ್ದೆ, ನನಗೆ ಹೇಳೋದಕ್ಕೆ ಭಯ ಬರ್ತಿಲ್ಲ ಅಲ್ಲಿ. ಸರ್ ಇದು ಹಿಂಗೆ ಬೇಕು ಅಂತ ಹೇಳೋದಕ್ಕೆ ನನಗೆ ಧ್ವನಿನೇ ಬರ್ತಿಲ್ಲ. ಅವರು ಎಸ್ ಋತ್ವಿಕ್ ಅಂತ ತಕ್ಷಣ ನಾನು ಪೂರ್ತಿ ಗಂಟೆ ಒಣಗ್ತಾ ಇತ್ತಲ್ಲಿ, ಹೆಂಗೆ ಹೇಳಿ ಅದನ್ನು ಸರ್, ಅದು ಹಿಂಗಲ್ಲ ಸರ್, ಹಿಂಗೆ ಹೆಂಗೆ ಹೇಳಿ ನಾನು. ಆಮೇಲೆ ಸರ್ ಅದು ಮಂಗಳೂರು ಸ್ಲ್ಯಾಂಗ್ ಇದು ಹಿಂಗೆ ಬೇಕಿತ್ತು ಅಂತಂದೆ. ಓಕೆ ಅಂದರು. ಆ ವಾಯ್ಸ್ ವೈಬ್ರೇಷನ್ ಇರುತ್ತಲ್ಲ ಅಲ್ಲಿ, ಅಲ್ಲೇ ನೀವು ಹಿಂಗೆ ಆಗ್ಬಿಡ್ತೀರ, ಅಲ್ಲಿ ಏನು ಹೇಳೋಕ್ಕೆ ಬರಲ್ಲ. ಬಟ್ ಸಂಭವ ನನಗೆ ಒಂದಿಷ್ಟು ಸರ್ಕಸ್ ಮಾಡಿಕೊಂಡು ಒಳಗೊಳಗೆ ನಾನೇ ಧೈರ್ಯ ತೊಗೊಂಡು ಸರ್ ಹತ್ರ ಮಾತಾಡಿ, ಸರ್ ಹಿಂಗೆ ಹಿಂಗೆ ಅಂತ ಹೇಳ್ಕೊಂಡು, he was very sweet. ಅವಾಗಲೂ ಅಷ್ಟೇ, ಇದು ಓಕೆನಾ ಇದು ಓಕೆನಾ ಅಂತ ಕೇಳ್ಬಿಟ್ಟು ಮಾಡಿಕೊಟ್ರು. ಒಂದಿಷ್ಟು ಹೊತ್ತು ಅವ್ರ ಜೊತೆಗೆ ಇದ್ದು ಊಟ ಮಾಡಿದ್ವಿ. Is all about cinema. ನಾವು ಅನ್ಕೊಂತೀವಿ ಹೊಸಬರಿಗೆ ಪ್ರೋತ್ಸಾಹ ಕೊಡ್ತಾರೆ ಅಂತ, ಎಸ್ ಕೊಡ್ತಾರೆ, ಬಟ್ ಅವರಿಗೆ ಸಿನಿಮಾ ಮುಖ್ಯ. ಸಿನಿಮಾ ಅಂತ ಬಂದಾಗ ಅವ್ರು ಪ್ರೋತ್ಸಾಹ ಕೊಟ್ಟಾಗ ಕೊಡ್ತಾರೆ. ಸೊ ನಾನಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಸಿನಿಮಾ ಅಂದಾಗ ಅವ್ರ ಪ್ರೋತ್ಸಾಹ ಇರುತ್ತೆ. ಸರ್, ನಮ್ಮ ಸಿನಿಮಾಗೆ ನಿಮ್ಮ ಧ್ವನಿ, ನೀವು ಇರೋದು ತುಂಬ ಖುಷಿ ಕೊಟ್ಟಿದೆ. Thank you so much sir. ಇದಕ್ಕೆ ಜಾಸ್ತಿ ಕೇಳಕ್ಕೆ ಹೋಗ್ಬೇಡಿ.